ನಮಸ್ಕಾರ ಸ್ನೇಹಿತರೆ, ಒಂದು ಹೆಣ್ಣಿನ ಮನಸ್ಸಿನ ಆಸೆಗಳು ಆ ಹೆಣ್ಣಿನ ಕೈ ಸೇರಲಿ ಎನ್ನುವ ಒಂದು ಶೀರ್ಷಿಕೆಯಡಿ ಅನುಭವಗಳನ್ನು ತಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಮನಸ್ಸಾಯಿತು. ಈ ಶತಮಾನದಲ್ಲಾದರೂ ದೂರವಾಗಲಿ ಹೆಣ್ಣಿನ ಗೋಳು. ಜೀವದಿಂದ ಜೀವವ ನೀಡುವ ಸೃಷ್ಟಿಕರ್ತೆ ಇವಳು. ಮನೆತನದ ಹೊಣೆ ಹೊತ್ತು ಕಷ್ಟಪಟ್ಟು ನಿಭಾಯಿಸುವಳು. ಇಂದಾದರೂ ಹಸನಾಗಲಿ ಪ್ರತಿಯೊಬ್ಬ ಹೆಣ್ಣಿನ ಬಾಳು. ವೀರ ವನಿತೆಯರಂತೆ ವೀರತ್ವದಿಂದ ಜೀವನ ನಡೆಸಲಿ. ಕಂಡಂತಹ ಕನಸುಗಳ ಒಂದೊಂದಾಗಿ ನನಸಾಗಲಿ. ಎಲ್ಲರಲ್ಲೂ ನಾನು ಒಬ್ಬಳು ಎಂದು ಗುರುತಿಸಿಕೊಳ್ಳಲಿ. ಎಲ್ಲ ಕ್ಷೇತ್ರದಲ್ಲಿ ಸಾಧನೆಯ ಹೆಜ್ಜೆ ಇಟ್ಟು ಯಶಸ್ಸು ತರಲಿ. ಹೆಣ್ಣು ವೈದ್ಯೆಯಾಗಿ ಜೀವಗಳ ಉಳಿಸುವ ದೇವತೆ ಇವಳು. ಹೆಣ್ಣು ತಮ್ಮ ಸಂಸ್ಕೃತಿಯನ್ನು ಬೆಳೆಸುತ್ತಾ ಉಳಿಸುತ್ತಾ ಮೆರೆಸುವವಳು. ತನ್ನವರಿಗಾಗಿ ಹಗಲಿರುಳು ಜೀವವ ನಡೆಸುವ ಸವೆಸುತ್ತಿರುವ ತ್ಯಾಗಿಯವಳು. ಕುಟುಂಬದ ಕಣ್ಣಾಗಿ ಎಲ್ಲರ ಸೇವೆ ಮಾಡುತ್ತಾ ಪೋಷಕಿಯಾಗಿರುವಳು. ಹೆಣ್ಣು ಅಂದ ಮೇಲೆ ಅವಳಿಗೂ ಸುಂದರವಾದ ಕನಸುಗಳಿವೆ. ಅಂತರಂಗದಲ್ಲೇ ಬಚ್ಚಿಟ್ಟ ಸಣ್ಣ ಪುಟ್ಟ ಆಸೆಗಳು ಬೆಟ್ಟದಷ್ಟಿವೆ. ಅವಳು ಹೇಳದಿರುವ ಸಾವಿರಾರು ಮನಸ್ಸಿನ ಮಾತುಗಳು ಅಲ್ಲೇ ಅಡಗಿವೆ. ಅವಳು ಪ್ರೀತಿಸಿ ಅರ್ಥೈಸಿಕೊಳ್ಳುವ ಮನಸ್ಸುಗಳು ಬೇಕಾಗಿವೆ. ಅವಳ ಮನಸ್ಸನ್ನು ಅರಿತು ಸ್ಪಂದಿಸುವ ಜೀವ ಸಿಗಬೇಕಾಗಿದೆ. ಅವಳ ನೋವುಗಳು ಮರೆಸಿ ನಗುವನ್ನು ಸೃಷ್ಟಿಸುವಂತಹ ಮನಸ್ಸು ಬೇಕಿದೆ. ಅವಳ ಬಾಳಲ್ಲಿ ಕಣ್ಣೀರೇ ಬಾರದಂತೆ ನೋಡಿಕೊಳ್ಳುವಂತಹ ಸ್ನೇಹಮಯಿ ಬೇಕಾಗಿದೆ. ಅವಳ ಪ್ರೀತಿಯ ಗೆದ್ದು ಕೊನೆಯವರೆಗೂ ಇರುವ ಸಹೃದಯಿ ಪ್ರೇಮಿ ಬೇಕಾಗಿದೆ. ಗೆಳೆಯರೆ, ತಮಗೇನನಿಸಿತು?